ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಗೆ ಕೌಂಟ್ ಡೌನ್ ಶುರುವಾಗಿದೆ ಈ ಬಾರಿಯ ಮೆರವಣಿಗೆಯಲ್ಲಿ ಐವತ್ತೆಂಟು ಟ್ಯಾಬ್ಲೋ ಪ್ರದರ್ಶನ ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಗೆ ಕೌಂಟ್ ಡೌನ್ ಶುರುವಾಗಿರುವಂತದ್ದು ಇನ್ನು ಈ ಬಾರಿಯ ಮೆರವಣಿಗೆಯಲ್ಲಿ ಐವತ್ತೆಂಟು ಟ್ಯಾಬ್ಲೋ ಪ್ರದರ್ಶನವಾಗುತ್ತೆ ಇನ್ನು ಜಿಲ್ಲಾಡಳಿತ ಮತ್ತು ಇಲಾಖೆಗಳಿಗೆ ಸಂಬಂಧಿಸಿದ ಸ್ತಬ್ಧ ಚಿತ್ರ ಹಾಗೆ ಮೂವತ್ತೊಂದು ಜಿಲ್ಲೆಗಳ ಕಲೆ ಸಾಹಿತ್ಯ ಸಂಸ್ಕೃತಿ ಸಾರುವ ಟ್ಯಾಬ್ಲೋಗಳು ಮೂವತ್ತೊಂದು ಟ್ಯಾಬ್ಲೋ ಮತ್ತು ವಿವಿಧ ಇಲಾಖೆಗಳ ಇಪ್ಪತ್ತೇಳು ಸ್ತಬ್ಧ ಚಿತ್ರಗಳು ಹಾಗೆ ಶಕ್ತಿ ಯೋಜನೆ ಬೆಮಲ್ ಯೋಜನೆ ಸಾರುವ ಸ್ತಬ್ಧ ಚಿತ್ರಗಳು ಅಂತಾನೆ ಹೇಳ್ಬೋದು ಆರೋಗ್ಯ ಸಂಜೀವಿನಿ ಹೃದಯದ ಪಾತ್ರ ಸಾರುವ ಟ್ಯಾಬ್ಲೋ ಇನ್ನು ಪುನೀತ್ ರಾಜ್ಕುಮಾರ್ ನೆನಪಿನಲ್ಲಿ ಆರೋಗ್ಯ ಸಂಜೀವಿನಿ ಎ ಪಿ ಸಿ ಆವರಣದಲ್ಲಿ ಈಗಾಗಲೇ ಟ್ಯಾಬ್ಲೋಗಳಿಗೆ ಕೊನೆ ಹಂತದ ಸಿದ್ಧತೆಗಳನ್ನು ಕೂಡ ಮಾಡಲಾಗ್ತಾ ಇದೆ ಇನ್ನು ಟ್ಯಾಬ್ಲೋಗಳು ಕೂಡ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು ಇನ್ನು ಈ ಬಾರಿಯ ಮೆರವಣಿಗೆಯಲ್ಲಿ ಐವತ್ತೆಂಟು ಟ್ಯಾಬ್ಲೋ ಪ್ರದರ್ಶನವನ್ನು ಮಾಡಲಾಗುತ್ತೆ ಜಿಲ್ಲಾಡಳಿತ ಮತ್ತು ಇಲಾಖೆಗಳಿಗೆ ಸಂಬಂಧಿಸಿದ ಸ್ತಬ್ಧ ಚಿತ್ರಗಳು ಮೂವತ್ತೊಂದು ಟ್ಯಾಬ್ಲೋ ಮತ್ತು ವಿವಿಧ ಇಲಾಖೆಗಳ ಇಪ್ಪತ್ತೇಳು ಸ್ತಬ್ಧ ಚಿತ್ರಗಳು ನಾಳೆ ರೆಡಿಯಾಗಿರುವಂತದ್ದು ಇನ್ನು ಆರೋಗ್ಯ ಸಂಜೀವಿನಿ ಹೃದಯದ ಪಾತ್ರ ಸಾರುವ ಟ್ಯಾಬ್ಲೋ ಹಾಗೆ ಪುನೀತ್ ರಾಜ್ಕುಮಾರ್ ನೆನಪಿನಲ್ಲಿ ಆರೋಗ್ಯ ಸಂಜೀವಿನಿ ಟ್ಯಾಬ್ಲೋ ಎ ಪಿ ಎಂ ಸಿ ಆವರಣದಲ್ಲಿ ಟ್ಯಾಬ್ಲೋಗಳಿಗೆ ಈಗಾಗಲೇ ಕೊನೆ ಹಂತದ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ ಮೈಸೂರು ದಸರಾದ ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆ ಆಗಿರ್ತಕ್ಕಂತಹ ಸ್ತಬ್ಧ ಚಿತ್ರಗಳು ಈಗಾಗಲೇ ಸಂಪೂರ್ಣವಾಗಿ ಸಿದ್ಧಗೊಂಡು ಅಂತಿಮ ಹಂತದ ಒಂದಷ್ಟು ಕೆಲಸಗಳನ್ನ ಮಾಡ್ಲಾಗ್ತಾ ಇರತಕ್ಕಂತಹದ್ದು ಆ ಮೈಸೂರಿನ ಬಂಡಿಪಾಳ್ಯದ ಸಮೀಪ ಇರತಕ್ಕಂತಹ ಎ ಪಿ ಎಂ ಸಿ ಯಾರ್ಡ್ ನಲ್ಲಿ ಎಲ್ಲಾ ಸ್ತಬ್ಧ ಚಿತ್ರಗಳ ತಯಾರಿಕೆಗೆ ಅವಕಾಶವನ್ನ ಮಾಡಲಾಗಿತ್ತು ಇದೀಗ ಎಲ್ಲಾ ಸ್ತಬ್ಧ ಚಿತ್ರಗಳು ಕೂಡ ಅಂತಿಮ ಹಂತವನ್ನ ತಲುಪಿರತಕ್ಕಂತಹದ್ದು ನೀವು ನೋಡ್ತಾ ಇರ್ತಕ್ಕಂತಹದ್ದು ವಿಜಯನಗರ ಜಿಲ್ಲೆಯ ಸ್ತಬ್ಧ ಚಿತ್ರ ಹಾಗೆಯೇ ಪ್ರತಿಯೊಂದು ಜಿಲ್ಲೆಗೂ ಕೂಡ ಒಂದೊಂದು ಸ್ತಬ್ಧ ಚಿತ್ರಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಆ ಒಂದು ಅವಕಾಶವನ್ನ ಸರ್ಕಾರ ಕೊಟ್ಟಿರ್ತಕ್ಕಂತಹದ್ದು ಇದು ಬಳ್ಳಾರಿಯ ಸ್ತಬ್ಧ ಚಿತ್ರ ಬಳ್ಳಾರಿಯ ಒಂದು ಏನು ಸೀನ್ ಸೆಪ್ಟೆಂಬರ್ ಅನ್ನುವಂತಹ ಒಂದು ಮಾದರಿನಲ್ಲಿ ಗಾಂಧೀಜಿ ಅವರು ಆ ಒಂದು ಭೇಟಿಯನ್ನ ಆ ಒಂದು ಏನು ಅಲ್ಲಿಗೆ ಭೇಟಿಯನ್ನು ನೀಡಿದ್ರು ಅದರ ಒಂದು ಚಿತ್ರಣವನ್ನು ಇಲ್ಲಿ ಜನರಿಗೆ ಕ ಕಟ್ಟಿಕೊಳ್ಳುವಂಥ ಪ್ರಯತ್ನವನ್ನು ಬಳ್ಳಾರಿ ಜಿಲ್ಲಾಡಳಿತ ಮಾಡಿರುವಂತಹದ್ದು ಅಲ್ಲದೆ ಏನು ಬಳ್ಳಾರಿಗೆ ಒಂದು ಅಶೋಕ ಸಾಮ್ರಾಟನಾಗಿರ್ತಕ್ಕಂಥ ಅಶೋಕ ಕೂಡ ಭೇಟಿ ನೀಡಿದ್ದ ಆ ಥರ ಒಂದು ಶಿಲಾಶಾಸನವನ್ನು ಕೂಡ ಬರೆಸಿದ್ದ ಅದೆಲ್ಲವನ್ನು ಕೂಡ ಇಲ್ಲಿ ಇದ್ ಇದು ಮಾಡಿರ್ತಕ್ಕಂಥದ್ದು ಪ್ರಮುಖವಾಗಿ ಈ ಬಾರಿಯ ಟ್ಯಾಬ್ಲೋ ಒಂದು ಥೀಮ್ ಏನಿದೆ ಆ ಒಂದು ಥೀಮ್ ಗಾಂಧೀಜಿ ಹಾಗೂ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಒಂದು ಆಶಯಗಳನ್ನು ಒಳಗೊಂಡಂಥ ಥೀಮನ್ನು ಮಾಡಬೇಕು ಅಂತೇಳಿ ಸರ್ಕಾರ ಈಗಾಗಲೇ ಒಂದು ಸೂಚನೆಗಳನ್ನು ಕೊಟ್ಟಿತ್ತು ಆ ನಂತರದಲ್ಲಿ ಇದೀಗ ಎಲ್ಲಾ ಜಿಲ್ಲಾಡಳಿತಗಳು ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಈ ಒಂದು ಕ್ರಮವನ್ನ ವಹಿಸಿ ಪ್ರತಿಯೊಂದು ಜಿಲ್ಲೆಯಿಂದಲೂ ಕೂಡ ಆಯಾ ಜಿಲ್ಲೆಯ ಕಲೆ ಸಂಸ್ಕೃತಿ ಮತ್ತು ಅಭಿವೃದ್ಧಿಯನ್ನು ಬಿಂಬಿಸುವಂತಹ ಜೊತೆಗೆ ಒಂದು ಗಾಂಧಿ ತತ್ವಗಳ ಒಂದು ಆದರ್ಶಗಳಿರುವಂಥ ಟ್ಯಾಬ್ಲೋಗಳನ್ನು ಕೂಡ ಮಾರ್ಪಡಿಸಿರ್ತಕ್ಕಂಥದ್ದು ಬೀದರ್ ಒಂದು ಟ್ಯಾಬ್ಲೋವನ್ನ ಕೂಡ ನೋಡ್ತಾ ಇದ್ದೀರಿ ನೀವೀಗ ಗಮನಿಸ್ತಾ ಇದ್ದೀರಿ ಅದನ್ನು ಹಿಂದಿಗಡೆ ಒಳಗೊಂಡಂತೆ ಪ್ರವಾಸೋದ್ಯಮ ಇಲಾಖೆಯ ಟ್ಯಾಬ್ಲೋಗಳು ಕೂಡ ಇಲ್ಲಿ ರೆಡಿ ಆಗ್ತಾ ಇರ್ತಕ್ಕಂಥದ್ದು ಪ್ರಮುಖವಾಗಿ ಎಲ್ಲ ಟ್ಯಾಬ್ಲೋಗಳು ಕೂಡ ಈಗ ಸುಮಾರು ತೊಂಬತ್ತೈದರಷ್ಟು ಒಂದು ಕೆಲಸವನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು ಬೇಕಾದಂಥ ಒಂದಷ್ಟು ಕುಸಿರಿ ಕೆಲಸಗಳನ್ನು ಕೂಡ ಈಗ ಮಾಡುವಂಥ ನಿಟ್ಟಿನಲ್ಲಿ ಕ್ರಮ ಒಟ್ಟು ಮೂವತ್ತೊಂದು ಜಿಲ್ಲೆಗಳು ಹಾಗೂ ವಿವಿಧ ಇಲಾಖೆಗಳು ನಿಗಮ ಮಂಡಳಿಗಳು ಸೇರಿದಂತೆ ಐವತ್ತೆಂಟು ಟ್ಯಾಬ್ಲೋಗಳು ನಾಳಿನ ವಿಜಯದಶಮಿ ಮೆರವಣಿಗೆಯ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಒಂದು ಸಾಗುದ್ರ ಮುಖೇನ ಜನರ ಕಣ್ಮನ ಸೆಳಿಲಿಕ್ಕೆ ಸಿದ್ಧವಾಗಿ ನಿಂತಿರತಕ್ಕಂಥದ್ದು ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್ ನ್ಯೂಸ್ ಮೈಸೂರು